ಅವರ ಸಂಸ್ಥೆಯ ಸಹಕಾರದೊಂದಿಗೆ ಈ ಒಂದು ಉದ್ಯೋಗ ಮೇಳವನ್ನು ನಾವು ಆಯೋಜನೆ ಮಾಡಿರ್ತಕ್ಕಂಥದ್ದು. ಅವರ ಒಂದು ಕಳೆದ 1.5 ತಿಂಗಳಿಂದ ನಿರಂತರವಾಗಿ ಅವರು ತಮ್ಮ ಎಲ್ಲ ಪ್ರಯತ್ನವನ್ನು ಸಂಪೂರ್ಣವಾಗಿ ಹಾಕಿ ಎಲ್ಲ ಬಹುತೇಕ 150ಕ್ಕೂ ಹೆಚ್ಚು ಕಂಪನಿಗಳನ್ನು ಈಗಾಗಲೇ ಸಂಪರ್ಕ ಮಾಡಿ ಅವರಿಂದ ಎಲ್ಲ ಒಪ್ಪಿಗೆಯನ್ನು ಪಡೆದು ಎಲ್ಲ ಸಂಸ್ಥೆಗಳ ಮುಖ್ಯಸ್ಥರು ಈ ಉದ್ಯೋಗ ಮೇಳದಲ್ಲಿ ಹಾಜರಿರುವಂಗೆ ಅವರು ಈಗಾಗಲೇ ನೋಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೂ ಕೂಡ ಮಾಧ್ಯಮದ ಎಲ್ಲರ ಪರವಾಗಿ ಅವ್ರಿಗೂ ಕೂಡ ನಮ್ಮ MLR ಫ್ಯಾಮಿಲಿಯ ಮತ್ತು ವೈಯಕ್ತಿಕವಾಗಿ ಎನ್.ಆರ್. ರಮೇಶ್ ಅವರಿಂದ ಹೃತ್ಪೂರ್ವಕವಾದಂಥ ಧನ್ಯವಾದಗಳು ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಏನಾದ್ರು ಪ್ರಶ್ನೆ ಇದ್ರೆ ಕೇಳಿ, ಆಮೇಲೆ ಅವ್ರು ಮೇಡಮ್ ಮಾತಾಡ್ತಾರೆ.
ಸರ್, ಈ ಉದ್ಯೋಗ ಮೇಳದಲ್ಲಿ ಕರ್ನಾಟಕ
ಬರಲ್ಲ ಇದು. ನಾನು ಹೇಳಿದ್ದೀನಿ ಫಸ್ಟೇನೆ, ದಯವಿಟ್ಟು ಇದು ರಾಜಕೀಯೇತರವಾಗಿ ಮಾಡ್ತಾ ಇರುವಂಥದ್ದು. ಯಾರು ಬೇಕಾದ್ರೂ ಭಾಗವಹಿಸ್ಬೋದು, ಯಾರು ಬೇಕಾದ್ರೂ ಅದೇ ನಾನು ಹೇಳಿದೆ, ಅವರು ಪೂರಕವಾದಂಥ ಅವರ ಮಾರ್ಕ್ಸ್ ಕಾರ್ಡ್ಗಳು.
ನಮ್ಮ ರಾಜ್ಯದವ್ರು ಮಾತ್ರ.
ಇನ್ನೆಲ್ಲಿ ಬೇರೆಯವ್ರು ಎಲ್ಲಿ ಬರ್ತಾರೆ? ಇಲ್ಲಿ ನನಗೆ ಗೊತ್ತಿರೋ ಮಟ್ಟಿಗೆ ಬೆಂಗಳೂರಿನ ಸುತ್ತಮುತ್ತಲ ಭಾಗಗಳಿಂದ ಬರ್ತಾರೆ. ರಾಮನಗರ, ಕೋಲಾರ, ತುಮಕೂರು, ಹಾಸನ ಈ ಭಾಗಗಳಿಂದ ಬರ್ತಾರೆ ಅಂತ, ಚಿಕ್ಕಬಳ್ಳಾಪುರ ಅಂತ ಅನ್ಕೊಂಡಿದ್ದೀವಿ. ಯಾರಾದರೂ ಬರಲಿ, ನಿರುದ್ಯೋಗಿಗಳು ನಿರುದ್ಯೋಗಿಗಳೇ. ಆ ಮಕ್ಕಳಿಗೆ ಉಪಯೋಗ ಆಯಿತು ಅಂದರೆ ನಾಳೆ ದಿವಸ ಅವರು ನಮ್ಮನ್ನೇನು ಹಾರೈಸ್ತಾರಲ್ಲ, ಅದರಿಂದ ನಮಗೂ ಎಲ್ಲ ಒಂದು ಕಡೆ ಒಳ್ಳೇದಾಗತ್ತೆ ಅಂತ ಹೇಳಿ ಆ ಒಂದು ಭಾವನೆ ಇಟ್ಕೊಂಡು ಮಾಡ್ತಾ ಇರೋಂಥದ್ದು. ಇಲ್ಲಿ ಯಾವುದು ನೋಡಿ, ಇಲ್ಲಿ ಉದ್ಘಾಟನೆ ಕೂಡ ಯಾವುದೇ ರಾಜಕಾರಣಿ ಬರ್ತಾ ಇಲ್ಲ. ಹಾಗಾಗಿ ಕೇವಲ ಸುಧಾಮೂರ್ತಿ ಅವರು ರಾಜ್ಯಸಭಾ ಸದಸ್ಯರಾಗಿರೋದು ಕೂಡ, ಆದರೂ ನಾವು ಅವ್ರನ್ನ ರಾಜಕಾರಣಿ ಅಂತ ನಾವೆಲ್ಲೂ ಅಂದ್ಕೊಂಡಿಲ್ಲ. ಹಾಗಾಗಿ ಆಮೇಲೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಬರ್ತಾ ಇದ್ದಾರೆ. ಅದು ಬಿಟ್ಟರೆ ಎಲ್ಲ ಬಹುತೇಕ ಇನ್ಫೋಸಿಸ್ ಸಂಸ್ಥೆಯ HR ವಿಭಾಗದ ಮುಖ್ಯಸ್ಥರು, ಟೊಯೋಟಾ ವಿಭಾಗದ ಮುಖ್ಯಸ್ಥರು, ಅಸೆಂಚರು, ಡೆಲ್ಲು, HP ಈ ಥರ ಸಂಸ್ಥೆಗಳ ಮುಖ್ಯಸ್ಥರು ಇರ್ತಾರೆ. ನಮ್ಗೆ ಅದೇ ಮುಖ್ಯವಾಗಿರುವಂಥದ್ದು. ನಮಗೆ ಯಾರು ಬರ್ತಾರೆ ಅನ್ನೋದಲ್ಲ, ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಆ ಮೂಲಕ 3000 ಜನರಿಗೆ ಏನು ಉದ್ಯೋಗ ಸಿಗುತ್ತೆ, ಅದು ನಮಗೆ ಸಂತೃಪ್ತಿಯನ್ನು ಕೊಡತ್ತೆ ಅಂತ ಅತ್ಯಂತ ಇದು ಸೇವಾ ಮನೋಭಾವದಿಂದ ಮಾಡ್ತಾ ಇರ್ತಕ್ಕಂಥ.
ಸರ್, ಎಷ್ಟು ಕಂಪನಿಗಳು ಇಲ್ಲಿ IT ಕಂಪನಿಗಳು ಸೇರಿದಂತೆ ಸಂಘ ಸಂಸ್ಥೆಗಳು ಈಗಾಗಲೇ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿದೆ, ಹೇಗೆ?
ಅವ್ರು ರಿಜಿಸ್ಟರ್ ಮಾಡಿಸ್ಕೊಳ್ಳಲ್ಲ, ನಾವು ಅವರಿಂದ ಒಪ್ಪಿಗೆಯನ್ನು ಪಡ್ಕೊಂಡಿದ್ದೀವಿ. ಈಗಾಗಲೇ ಸುಮಾರು 1700ಕ್ಕೂ ಹೆಚ್ಚು ಜನ ನಿರುದ್ಯೋಗಿ ಯುವಕ ಯುವತಿಯರು ಈ ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳಿಗೆ ಅವರ ಕರೆಯನ್ನು ಮಾಡಿ ಅವರ ವಿವರಗಳನ್ನು ಕೊಟ್ಟು ಎನ್ರೋಲ್ ಮಾಡಿಸ್ಕೊಂಡಿದ್ದಾರೆ, ಆ ರಿಜಿಸ್ಟರ್ ನೋಂದಣಿ ಮಾಡಿಸ್ಕೊಂಡಿದ್ದಾರೆ. ಅಷ್ಟು ಸಂಸ್ಥೆಗಳು, 150ಕ್ಕೂ ಹೆಚ್ಚು ಸಂಸ್ಥೆಗಳು ಬರುತ್ತೆ. ನಾನು ಈಗಾಗಲೇ ಹೇಳಿದಾಗೆ ಅದು ಇನ್ಫೋಸಿಸ್, ಡೆಲ್, HP, ಅಸೆಂಚರು ಸೇರಿದಾಗೆ, ಟೊಯೋಟಾ ಸೇರಿದಾಗೆ, ಎಂಜಿನಿಯರಿಂಗ್ ಸಂಬಂಧಪಟ್ಟ ಸಂಸ್ಥೆಗಳು ಬರುತ್ತೆ, ಹಾಗೆ ರೆವಿನ್ಯೂಗೆ ಸಂಬಂಧಪಟ್ಟ ಸಂಸ್ಥೆಗಳು ಬರುತ್ತೆ, ಹಾಗೆ ಅಕೌಂಟ್ಸ್ಗೆ ಸಂಬಂಧಪಟ್ಟ ಸಂಸ್ಥೆಗಳು ಬರುತ್ತೆ. ಈ ರೀತಿಯ BA, BCom, BSc ಅಂತಂದ್ರೆ ನೀವೇ ಇದು ಮಾಡ್ಕೊಳ್ಳಿ. ಎಲ್ಲ ರೀತಿಯ ಕಾಲೇಜು B.Ed ಮತ್ತು ಇದು M.Ed ಮಾಡ್ಕೊಂಡಿರ್ತಾರೆ ಅಥವಾ ಡಿಪ್ಲೊಮೊ D.Ed ಮಾಡ್ಕೊಂಡಿರ್ತಾರೆ. ಅಂಥವ್ರಿಗೆ ಶಾಲಾ ಕಾಲೇಜುಗಳಲ್ಲಿ ಅವಕಾಶ ಸಿಗುತ್ತೆ ಉಪನ್ಯಾಸಕರಾಗಿ. ಆ ರೀತಿ ಎಲ್ಲ ಪ್ರಕಾರದವ್ರಿಗೆ ನಾನು ಆಮೇಲೆ SSLC fail ಆದವ್ರಿಗೂ, ಸೆಕೆಂಡ್ PUC fail ಆದವರು ಕೂಡ ಇದನ್ನ ಕೊಡುವಂಥ ಕೆಲಸಗಳನ್ನು ದೊರಕಿಸುವಂಥ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ.
ಸರ್, ಎಷ್ಟು ಜನ ಭಾಗವಹಿಸೋ
ಸುಮಾರು ಒಂದು 4,000-4,500 ಜನ ಈ ಒಂದು ಉದ್ಯೋಗ ಮೇಳದಲ್ಲಿ ಭಾಗವಹಿಸ್ತಾರೆ. ಅದರಲ್ಲಿ 3,000 ಜನರಿಗೆ ಅವತ್ತು ನೇರವಾಗಿ ಅವರಿಗೆ ನೇಮಕಾತಿ ಪತ್ರವನ್ನು, 3,000 ನೇಮಕಾತಿ ಪತ್ರಗಳನ್ನು ಕೊಟ್ಟು ಅವ್ರನ್ನ ಸಂತೃಪ್ತಿಪಡಿಸಿ ಕಳಿಸುವಂಥ ಕೆಲಸ ನಾವು ಮಾಡ್ತೀವಿ.
ಸರ್, ಅದಕ್ಕಿಂತ ಹೆಚ್ಚಾಗಿ ಈಗ 3,000 ಅಂತ ಹೇಳಿದ್ದೀರಾ, ಈಗ ಅದಕ್ಕಿಂತ ಹೆಚ್ಚಾಗಿ ಬಂದಾಗ ಏನು ಅದಕ್ಕೆ ಏರ್ಪಾಡು
ಒಂದು ವೇಳೆ ಬರ್ತಾರೆ ಅನ್ಕೊಳ್ಳಿ, ಆ ಥರ ಬಂದಂಥ ಸಂದರ್ಭದಲ್ಲಿ ಅವರ ವಿವರಗಳನ್ನು ತಗೊಂಡು ಅವ್ರಿಗೂ ಕೂಡ ಆ ಉದ್ಯೋಗಗಳನ್ನ ಕೊಡಿಸುವಂಥ ಕೆಲಸವನ್ನ ಮಾಡ್ತಾರೆ. ಅದಕ್ಕೆ SSB solutions ಇಂದ ಅದಕ್ಕೆ ಬೇಕಾದ್ರೆ ಈಗಲೇ ನೀವು ಪ್ರಯತ್ನ ಪಡ್ಬೋದು. ಯಾರಾದ್ರೂ ಇದ್ರೆ ಈ ಕೂಡಲೇ ಅವ್ರು ನಿಮ್ಗೆ ಒಬ್ಬರೇ ಇಬ್ಬರ ಕೂಡ ಇವಾಗಲೇ ಅಪಾಯಿಂಟ್ಮೆಂಟ್ ಆರ್ಡರ್ ಕೂಡ ಕೊಡಿಸ್ತಾರೆ. ಆ ರೀತಿ ಒಂದ್ ನಿಮಿಷ ನಾನು ಮಾತಾಡಿ ಮುಗಿಸಿ ಅವ್ರು ಮಾತಾಡಲಿ, ನಂದೇ ನಾನು ಮಾತಾಡಿದ್ರೆ ಹೇಳಿ.
ಸರ್, ಈಗ
ಸರ್, ರಮೇಶ್ ಸರ್, ನೀವು ಎಷ್ಟು ಕಂಪ್ನಿನ ನೀವು ಜೊತೆ ಮಾತಾಡಿ 150, ಆ 150
ಈಗ ಬಂದ್ರಿ 150 ಸಂಸ್ಥೆ. 150ಕ್ಕಿಂತಲೂ ಜಾಸ್ತಿ.
1.5 ಲಕ್ಷ ಓಪನಿಂಗ್ ಇದೆ ಸರ್.
ಆಯ್ತು ಸರ್. ಮೇಡಮ್, ಅದರಲ್ಲಿ ಡೆಲ್ಲಲ್ಲಿ, ಇನ್ಫೋಸಿಸ್ ಅಲ್ಲಿ ಎಷ್ಟೆಷ್ಟು ವೇಕೆನ್ಸೀಸ್ ಇದೆ, ಯಾವ ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಏನಕ್ಕಂದ್ರೆ ಅದು ಇದ್ಬಿಟ್ರೆ ನೀವು ಅದು ಒಂದು ಕರೆಕ್ಟ್
ಆ ಲಿಸ್ಟ್ ಕೊಡ್ತೀವಿ. ಸರ್, ಅಲ್ಲಿ ಫ್ರಂಟ್ ಅಲ್ಲಿ ಬ್ಯಾನರ್ ಹಾಕ್ಬಿಟ್ಟಿರ್ತೀವಿ, ಯಾವ ಕಂಪನಿ ಎಷ್ಟು ರಿಕ್ವೈರ್ಮೆಂಟ್ ಇದೆ, ಏನೇನು ಕ್ವಾಲಿಫಿಕೇಶನ್ ನೋಡ್ತಾ ಇದೆ, ಸ್ಯಾಲ್ರಿ ಎಷ್ಟು, ಎಲ್ಲ ಜಾಬ್ ಡಿಸ್ಕ್ರಿಪ್ಷನ್.
ಎಷ್ಟು ಪರ್ಸೆಂಟೇಜ್ ಇದ್ರೆ ಮಾತ್ರ ಆ ಹುಡುಗರು ಅಲ್ಲಿಗೆ ಇದಾಗಲ್ಲ.
ಅದಕ್ಕೆ ಇವಾಗ ಹಿಂಗ
ಎಕ್ಸ್ಪೀರಿಯನ್ಸ್ ಏನಿಗೆ ಗೊತ್ತಾ, ಎಲ್ಲ ಆದ್ಮೇಲೆ ಲಾಸ್ಟ್ ಅಲ್ಲಿ ಒಂದೇ ಒಂದು ಬರೋದು ನಿಮ್ಗೆ experience ಇಲ್ಲ ಅಂತ.
ನಿಮಗೆ ನಿಮಗೆ ನೋಡಿ, ಎಕ್ಸ್ಪೀರಿಯನ್ಸ್ ಎಲ್ಲರಿಗೂ ಎಲ್ಲ ಅನುಭವ ಇದ್ರೇನೆ ಅನುಭವ ಸಿಕ್ಕೋದು. ಹೊಸದಾಗಿ ಅವಕಾಶ ಸಿಕ್ಕರೆ ಅನುಭವ ಸಿಕ್ಕೋದು. ಆ ಥರ ಇಲ್ಲ. ಆತ ಮೂರನೇ ದರ್ಜೆಯಿಂದ ಪಾಸ್ ಆಗಿರಲಿ, ಯಾರಿಗಾರು ಸಿಗ್ಲಿ, ಅದಕ್ಕೆ ತಕ್ಕನಂತ ಉದ್ಯೋಗ ಸಿಗುತ್ತೆ, ಅಷ್ಟಂತೂ ಸತ್ಯ. ಹಾಗಾಗಿ ಅವರು ಇವಾಗ ಒಂದು ಸಣ್ಣ ಪ್ರಮಾಣದಲ್ಲಿ ಮಾಡಿ ತುಂಬಾ ದೊಡ್ಡ ಮಟ್ಟದ ಉದ್ಯೋಗ ಬೇಕು ಅಂತ ಆ ಥರ ಅಲ್ಲ, ಅವರ ಅರ್ಹತೆಗೆ ತಕ್ಕನಾಗಿ ಎಲ್ಲ ಸಿಗತ್ತೆ.
ಏನಕ್ಕಂದ್ರೆ ಎನ್.ಆರ್. ರಮೇಶ್ ಅವ್ರು ನಡೆಸೋ ಇದ್ರಲ್ಲಿ ಸರ್ಕಾರ ಮಾಡಿದೆ, ಸರ್ಕಾರ ಮಾಡಿ ಎಷ್ಟೊಂದು ಫ್ಲಾಪ್ ಆಗಿದೆ. ನಮ್ಗೇನಂದ್ರೆ ಎನ್.ಆರ್.
ಸರ್, ಅದಕ್ಕೆ ನಾನು
ರಮೇಶ್ ಅವ್ರು ಮಾಡ್ತಾ
Sir, sir, sir,
ಇಲ್ಲ
ಸರ್,
ಇರೋದು
ಇಲ್ಲ, ನೀವು ಮಾತಾಡ್ಬೇಕು.
ನಾನು ಉತ್ತರ
ಒಂದ್ ನಿಮಿಷ.
ಇವ್ರು ಉತ್ತರ
Ramesh ji,
N.R.
ಕೊಡ್ತಾರೆ, ಅದಕ್ಕೆ ಮಾತಾಡ್ಬೇಕು.
ರಮೇಶ್ ಅವ್ರು ಮಾಡ್ತಾ ಇರೋದು ಹಿಟ್ ಆಗ್ಬೇಕು ಅಂತ.
Ramesh ji, Ramesh ji, ನಂದೊಂದು ಕ್ವಶನ್.
ಅಲ್ಲ, ಇವರೇ ಉತ್ತರ ಕೊಡ್ತಾರೆ ನಿಮಗೆ. ನಾನು ಹೇಳ್ತಾ ಇರುವಂಥದ್ದು, ಅಲ್ಲಿ ಬಂದವ್ರು ಯಾರು ನಿರಾಶೆಯಿಂದ ಹೋಗಲ್ಲ. ನೀವು ಸರ್ಕಾರ ಅದೆಲ್ಲ ಬೇಡ ನಮಗೆ, ಆದ್ರೆ ನಾವು ಮಾಡ್ತಾರ 100ಕ್ಕೆ 100 ಯಶಸ್ವಿ ಆಗುತ್ತೆ. 3,000 ಜನರಿಗೆ ಅಲ್ಲಿ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡ್ತೀವಿ ಅಂತ ಸ್ಪಷ್ಟವಾಗಿ ಇವಾಗ ಬಂದು ಫಸ್ಟೇ ಹೇಳ್ಬಿಟ್ಟಿದ್ದೀವಿ. 100ಕ್ಕೆ 100, 3,000 ಜನರಿಗೆ ಅಲ್ಲಿ ನೇಮಕಾತಿ ಆದೇಶಗಳನ್ನು ಕೊಡ್ತೀವಿ. ಯಾವುದೇ ಪ್ರವೇಶ ಶುಲ್ಕ ಇರೋದಿಲ್ಲ. ಅಷ್ಟಂತೂ ಅದು SSLC fail ಆದವರಿಂದ ಹಿಡಿದು SSLC pass ಆದವರಿಂದ ಹಿಡಿದು ಎನಿ ಗ್ರಾಜುಯೇಷನ್, ಪೋಸ್ಟ್ ಗ್ರಾಜುಯೇಷನ್ ಅಲ್ಲಿ ತನಕ ಎಲ್ಲರಿಗೂ ಅವಕಾಶ ಇದೆ. ಅದು ಒಂದು
ಸರ್, ಈಗ ಫಿಸಿಕಲಿ ಚಾಲೆಂಜ್ ಬಗ್ಗೆ ಒಂದ್ ನಿಮಿಷ ಬ್ರದರ್, ಫಿಸಿಕಲಿ ಚಾಲೆಂಜ್ ಬಗ್ಗೆ ಮಾತಾಡಿದ್ದೀರಾ, ಅವ್ರಿಗೂ ಕೂಡ ಉದ್ಯೋಗ ಸಿಗುತ್ತೆ ಅಂತ ಹೇಳಿ. ಸೊ ಈ ನಿಟ್ಟಿನಲ್ಲಿ ನಮ್ಮ ಬೆಂಗಳೂರಿನಲ್ಲೇ ನೋಡಿದ್ರೆ ಎಷ್ಟೊಂದು NGOಗಳಿದೆ ಅವ್ರಿಗೆ ಸಂಬಂಧಪಟ್ಟಂಗೆ, differently abled, mentally challenge, specially abled childrens. So ಅವ್ರನ್ನ ಯಾರನ್ನಾದ್ರೂ ಸಂಪರ್ಕ ಮಾಡಿದ್ದೀರಾ? ಮತ್ತೆ
ಖಂಡಿತ ಸರ್, ಖಂಡಿತ ಖಂಡಿತ.
ಅದೆಲ್ಲ ಮೇಡಮ್ ಮಾತಾಡ್ತಾರೆ. ನಾನು ಅವರು SSB solution ಅವ್ರು ಮಾಡ್ತಾರೆ ನೋಡಿ. ಅಂಥವ್ರಿಗೆ ಏನ್ ಮಾಡ್ತೀವಿ, ಅಂಗವಿಕಲರಾದವ್ರಿಗೆ ನಾವು ತಗೊಂಡೋಗಿ ಇಲ್ಲಿ ಇವಾಗ ಜಯನಗರದವ್ರಿಗೆ ಎತ್ಕೊಂಡೋಗಿ ನಾವು ಎತ್ಕೊಂಡೋಗಿ ಇದು ಮಹದೇವಪುರದಲ್ಲಿ ಕೊಡಿಸ್ಲಿಕ್ಕೆ ಸಾಧ್ಯ ಆಗಲ್ಲ, ಪಾಪ ಅವ್ರು ಹೋಗಿ ಬರೋಕ್ಕಾಗಲ್ಲ. ಹಾಗಾಗಿ ಅವ್ರು ಎಲ್ಲೆಲ್ಲಿ ಇರ್ತಾರೆ ಆ ಭಾಗದಲ್ಲಿ ಇರ್ತಕ್ಕಂಥ ಸಂಸ್ಥೆಗಳಿಂದಲೇ ನಾವು ಅದು ಮಾಡಿಸುವಂಥ ಕೆಲಸ ಮಾಡ್ತೀವಿ. ಇದಕ್ಕೆ ಸಂಪೂರ್ಣ ಸಹಕಾರ ಮಾಧ್ಯಮದ್ದು ನಮ್ಗೆ ಅವಶ್ಯಕತೆ.
ಸರ್, ಆಂಟರ್ಪ್ರಿನರ್ಶಿಪ್ ಟ್ರೈನಿಂಗ್ ಅಂತ ಅಂದಿದ್ದೀರಾ, ಏನದು?
ಯಾರಿಗೆ?
ಸ್ವಯಂ ಉದ್ಯೋಗ ಅಂತಂದ್ರೆ ಯಾರೇ ಇರ್ಬೋದು, ಸ್ಟಾರ್ಟ್ ಮಾಡ್ಬೇಕು ಅಂತಂದ್ರೆ ಇವಾಗ
ಅಲ್ಲ, ನಿಮಗೆ ನಾನು ಹೇಳಿದೆ, ನಿಮಗೆ ಸ್ವಯಂ ಉದ್ಯೋಗ ಯೋಜನೆ ಅಡಿಯಲ್ಲಿ ನಿಮ್ಗೆ 50,000 ರೂಪಾಯಿಂದ ಹಿಡಿದು 50 ಲಕ್ಷ ರೂಪಾಯಿ ತನಕ.
ಸರ್ ಸರ್, ನೀವು ಮೀನ್ಸ್ ಆಫ್ ಫೈನಾನ್ಸ್ ಹೇಳ್ತಿದ್ದೀರಾ. ನಾನು ಕೇಳ್ತಿರೋದು ಇಲ್ಲಿ ಟ್ರೈನಿಂಗ್ ಅಂತ ಹಾಕಿದ್ದಾರೆ, what is this ಅಂತ.
ಟ್ರೈನಿಂಗ್ ಅಂದ್ರೆ ಏನು ಅಂದ್ರೆ, ಇವಾಗ ಅವ್ರಿಗೆ ಏನೇನ್ ರಿಪೋರ್ಟ್ ತರಬೇಕು.
ಹೌದು.
ಪ್ರೊಫೈಲ್ ಮೇಕಿಂಗ್ ನೀವು ಹೇಳ್ಕೊಡ್ತೀರಾ?
ಅದಲ್ಲ, ಅಲ್ಲ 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 ಅಲ್ಲ.
ವರ್ಕ್ಶಾಪ್ ಮಾಡ್ತಿದ್ದೀರಾ?
ಇಲ್ಲ, ಅಲ್ಲಿ ಸೆಮಿನಾರ್ ಇರುತ್ತೆ ಸರ್. ಅಲ್ಲಿ ನಿಹಾಲ್ ದೇಶಪಾಂಡೆ ಅಂದ್ಬಿಟ್ಟು ಡೆಲ್ಲಿಯಿಂದನೇ ಬರ್ತಾರೆ.
ನೀವು ಹೇಳಿ, ನಾನು ಇದೊಂದು ಕ್ವಶನ್ ಹೇಳ್ಬಿಟ್ಟು ಅವರೆಲ್ಲದಕ್ಕೂ ಅವ್ರ ಉತ್ತರ ಕೊಡ್ತಾರೆ.
ಸರ್, ಏನಿಲ್ಲ. ಈಗ ನೀವು ಹೇಳಿದ್ರಿ, ಈಗ ಸರ್ ನಮ್ಮ ಇನ್ನೊಬ್ರು ಹೇಳಿದ್ರು ಸರ್ಕಾರದಿಂದ ಫ್ಲಾಪ್ ಆಗಿದೆ ಅಂತ. ಸೊ ನೀವು ಮಾಡುವಾಗ ಅಲ್ಲಿ ಏನ್ ಮಾಡ್ತಾರೆ, first round, second round, third round ಅಂತ ಮಾಡಿ ಸುಮಾರು ಅವ್ರನ್ನ ಇದು ಮಾಡ್ತಾರೆ, ಅಂದ್ರೆ ನಿರಾಶೆ ಆಗುತ್ತೆ. ಬಟ್ ಖಚಿತವಾಗಿ ಬಂದಂತವ್ರಿಗೆ ಒಂದು.
ಇಲ್ಲಿ ನಿಮಗೆ ಅವರ ಡಾಕ್ಯುಮೆಂಟ್ಸ್ ಸ್ಕ್ರೂಟಿನಿ ಮಾಡೋಕೆ ಒಬ್ರು ಕೂತಿರ್ತಾರೆ. ಅವ್ರನ್ನ ಯಾವ ಸಂಸ್ಥೆ ಕಳಿಸ್ಬೇಕು ಅದಕ್ಕೆ ತಕ್ಕ, ಉದಾಹರಣೆಗೆ ಇವಾಗ BE mechanical ಮಾಡಿರ್ತಾರೆ, ಅದಕ್ಕೆ ಸಂಬಂಧಪಟ್ಟವ್ರ ಹತ್ರನೇ ಕಳಿಸ್ಬೇಕು ಕಂಪ್ನಿಗೆ.
ಎಸ್ ಸರ್.
BE automobile ಮಾಡಿರ್ತಾರೆ, ಅದು ಸಂಬಂಧಪಟ್ಟವ್ರ ಹತ್ರ ಕಳಿಸ್ಬೇಕು. BCom ಮಾಡಿರ್ತಾರೆ, ಅಕೌಂಟ್ಸ್ ಸಂಬಂಧಪಟ್ಟ ಸಂಸ್ಥೆಗಳ ಜೊತೆಗೆ ಮಾಡಬೇಕು. BSc ಮಾಡಿರ್ತಾರೆ, ಬಯೋಟೆಕ್ನಾಲಜಿ ಈ ತರದಕ್ಕೆ ಸಂಬಂಧಪಟ್ಟ ಸಂಸ್ಥೆಗಳು ಕಳಿಸ್ಬೇಕು. ಸ್ಕ್ರೂಟಿನಿ ಮಾಡಿ ನೇರವಾಗಿ ಆ ಸಂಸ್ಥೆಗಳ ಮುಖ್ಯಸ್ಥರು ಮತ್ತೆ ಅಧಿಕಾರಿಗಳೇನು ಕೂತಿರ್ತಾರೆ HR ಅಲ್ಲಿ ಕಳಿಸ್ತೀವಿ. ಅಲ್ಲಿ ಅವರ ದಾಖಲೆಗಳನ್ನ ಸಲ್ಲಿಸಿ ಅವ್ರಿಗೆ ಆಫರ್ ಕೊಡ್ತಾರೆ. ಅವ್ರ ಒಪ್ಪಿಗೆ ಇದ್ರೆ ಆಫರ್ ತಗೊಂಡ ತಕ್ಷಣ ಬಂದು ನಾವು ಸ್ಟೇಜ್ ಕರೆದು ಅವ್ರ ಅಪಾಯಿಂಟ್ಮೆಂಟ್ ಆರ್ಡರ್ ಅಲ್ಲೇ ಗಣ್ಯರಿಂದ ಕೊಡ್ಸಿ ಕಳಿಸ್ತೀವಿ. ಇದಕ್ಕೆ ಸಂಬಂಧಪಟ್ಟ ಇನ್ನಷ್ಟು ಮಾಹಿತಿಗಳನ್ನ ನಮ್ಮ SSB.
Sir, ಹಿಂದೆ ನೀವು.